ಶಿವಮೊಗ್ಗದ ಅರಕೆರೆ ಸಮೀಪದಲ್ಲಿ ತುಂಗಾ ನದಿಗೆ ಬೈಪಾಸ್ ರಸ್ತೆ ನಿರ್ಮಾಣವಾಗುತ್ತಿದ್ದು, ಸೇತುವೆ ತುಂಗಾ ನದಿಗೆ ಎರಡು ಲೈನ್ನ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕೆಲಸ ಬಹುತೇಕವಾಗಿ ಮುಗಿದಿದೆ. ತುಂಗಾ ನದಿ ಎಡಬದಿ ಮತ್ತು ಬಲಬದಿಯ ಎರಡು ಬ್ರಿಡ್ಜ್ಗಳು ಬಹಳ ಒಂದು ಅದ್ಭುತವಾಗಿ ಶಿವಮೊಗ್ಗದ ಸಂಪರ್ಕವನ್ನು ಸಂಚಾರ ದಟ್ಟಣೆ ಕಡಿಮೆ ಮಾಡುವ ಸಲುವಾಗಿ ಶಿವಮೊಗ್ಗದ ಮೇಲ್ಭಾಗದಲ್ಲಿ ಗಾಜನೂರಿಗೆ ಹೋಗುವ ಸಮೀಪ ಅರಕೆರೆ ಗ್ರಾಮದಲ್ಲಿ ಮಾಡಿರುತ್ತಾರೆ. ಕುಮಾರ್, ಸೇತುವೆ ಕಾರ್ಯ ಕೆಲಸದ ಬಗ್ಗೆ ಹೇಳಿ.
ತುಂಬಾ ಅಚ್ಚುಕಟ್ಟಾಗಿ ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ.
ಈ ಒಂದು ಸೇತುವೆ ಮಾಡಿರೋದ್ರಿಂದ ಶಿವಮೊಗ್ಗಕ್ಕೆ ಸಂಚಾರ ದಟ್ಟಣೆ ಕಡಿಮೆ ಆಗುತ್ತಾ?
ಹಾ, ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಈ ಕಡೆ ಸಾಗರ ಕಡೆಯಿಂದ ಬರೋ ರಸ್ತೆ
ಸಾಗರ ಕಡೆಯಿಂದ ಬರುವೆಲ್ಲ, ಬೆಂಗಳೂರಿಗೆ ಹೋಗುವ ಎಲ್ಲ ಈ ಕಡೆ ಬರ್ತವೆ.
ಬೆಂಗಳೂರಿಗೆ ಹೋಗುವ ಬೈಪಾಸ್ ಮಾಡಿದ್ದಾರೆ.
ಒನ್ ಹೊನ್ನಾವರ ಹೊನ್ನಾವರ ಟು ಬಿ ಎಚ್ ರೋಡಿಗೆ ಅದೇ ಬರ್ತದೆ.
ಹಾಂ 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 ಹಾಂ
ಹ್ಮ್, ಆಮೇಲೆ ಆ ಕಡೆ ಭದ್ರಾವತಿ ಕಡೆ ಹೋಗೋರಿಗೂ
ಹಾಂ.
ಶಿವಮೊಗ್ಗದಿಂದ.